ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome back to my channel ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಇದೆಯಾ? ಹಾಗಿದ್ರೆ ಮಕ್ಕಳ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡ್ತಾ ಇರೋರಿಗೂ ಕೂಡ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಅನ್ಬೋದು. ಹಾಗಿದ್ರೆ ನಿಮ್ಮ ತಲೆಯಲ್ಲಿ ನೋಡಿದ್ರೆ ಬಿಳಿ ಕೂದಲು ತುಂಬಾ ಜಾಸ್ತಿ ಆಗ್ತಾ ಇದೆ ಅಂದಾಗ ನೀವು ಏನೆಲ್ಲ ಕೇರ್ ತಗೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡ್ತಾ ನೋಡ್ತಾ ನಿಮ್ಮ ಕೂದಲು ಕೂಡ ಉದ್ದ ಆಗುತ್ತೆ, ಹಾಗೆ ನಿಮ್ಮ ಬಿಳಿ ಕೂದಲು ಕೂಡ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ನೋಡಿ, ಕೂದಲು ಉದುರುವಂಥ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನೀವು ಯಾವುದೇ ಕೆಮಿಕಲ್ ಇರುವಂಥ ಶಾಂಪೂಗಳು ಮಾತ್ರ ಬಳಸೋದಕ್ಕೆ ಹೋಗಬೇಡಿ. ಹಾಗಿದ್ರೆ ನಾನು ಹೇಳುವಂಥ ಈ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ ನೋಡಿ, ಹಾಗೆ ಫಾಲೋ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋ ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ಯಾವ ರೀತಿ ನಾವು ಕೂದಲಿಗೆ ಹಚ್ಚುವಂಥ ಇವತ್ತಿನ ಬಿಳಿ ಕೂದಲ ಸಮಸ್ಯೆಗೆ ಕಡಿಮೆ ಮಾಡುವಂಥ ಇವತ್ತಿನ ಯೂಸ್ಫುಲ್ ಆಗುವಂಥ ಟಿಪ್ಸ್ ಅನ್ಬೋದು. ಹಾಗಿದ್ರೆ ನೋಡಿ ಸ್ನೇಹಿತರೆ, ನಾನು ಒಂದು ಸಣ್ಣದ ಒಂದು ಬೌಲ್ ತೊಗೊಂಡಿದ್ದೀನಿ, ಅಂದರೆ ಬಟ್ಲು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ನೀವು ಯಾವುದೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರ್ತೀರಲ್ವ, ಆವಾಗ ನಾವು ಸ್ವಲ್ಪ ಅದರಲ್ಲಿ ಏನೆಲ್ಲ ಯೂಸ್ ಮಾಡೋದಕ್ಕೆ ಕೇರ್ ತೊಗೊಂಡು ಯೂಸ್ ಮಾಡಿದ್ರೆ ನಮಗೆ ಬಿಳಿ ಕೂದಲ ಸಮಸ್ಯೆ ಬರೋದಿಲ್ಲ. ಇವಾಗ ಸ್ನೇಹಿತರೆ, ಈ ಕೊಬ್ಬರಿ ಎಣ್ಣೆಗೆ ನಾನು ಕರಿಬೇವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ರೀತಿ ಕಪ್ಪು ಬಣ್ಣಕ್ಕೆ ತಿರುಗಿದ ಮೇಲೆ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಈ ಪೌಡ್ರ್ ತುಂಬಾ ಯೂಸ್ಫುಲ್ ಅನ್ಬೋದು, ಯಾಕಂದರೆ ನಮ್ಮ ಬಿಳಿ ಕೂದಲು ಸಮಸ್ಯೆಗೆ ನ್ಯಾಚುರಲಾಗಿ ಕಲರ್ ಕೊಡುತ್ತೆ. ಹಾಗಾಗಿ ಖಂಡಿತವಾಗಿ ಈ ಥರ ಪೌಡ್ರ್ ನೀವು ಕೂಡ ಮಾಡಿ ಇಟ್ಕೋಬೋದು. ಬೇಕಾದಾಗ ಈ ರೀತಿ ನೀವು ಎಣ್ಣೆ ಹಚ್ತಿರಲ್ಲ ಮಸಾಜ್ ಮಾಡುವಾಗ ಈ ಹೇರ್ ಪ್ಯಾಕ್ ರೀತಿ ಇದು ಕೂಡ ಯೂಸ್ ಮಾಡಿದ್ರೆ ಸಾಕು, ನಮ್ಮ ತಲೆಯಲ್ಲಿ ನೋಡ್ತಾ ನೋಡ್ತಾ ಬಿಳಿ ಕೂದಲ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ನಾನಿವಾಗ ಇದು 1 ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಇದ್ರ ಜೊತೆಗೆ ಇನ್ನೂ ಏನೆಲ್ಲ ಹಾಕ್ಬೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನಾವು ಇದು ಕರಿಬೇವಿನ ಪೌಡ್ರ್ ಹಾಕಿರ್ತೀವಲ್ವ, ಇದ್ರ ಜೊತೆಗೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಹೀನಾ ಮೆಹಂದಿ ಪೌಡ್ರ್ ಕೂಡ ಹಾಕ್ತೀನಿ ನೋಡಿ. ಇದು ಹೀನಾ ಮೆಹಂದಿ ಪೌಡ್ರ್ ಹಾಕೋದ್ರಿಂದ ಕೂಡ ನಮಗೆ ತುಂಬಾ ಚೆನ್ನಾಗಿ ಕೂದಲು ಕಲರ್ ಕೂಡ ಆಗುತ್ತೆ, ಹಾಗೆ ನಮ್ಮ ಬಿಳಿ ಕೂದಲು ಮತ್ತೊಂದು ಸರ್ತಿ ಬೆಳೆಯೋದು ಕೂಡ ಇಲ್ಲ. ಹಾಗಾಗಿ ಖಂಡಿತವಾಗಿ ಹೀನಾ ಪೌಡ್ರ್ ಹಾಕಿ. ಆಮೇಲೆ ನಾನು ಇವಾಗ ದಾಸವಾಳದ ಹೂವಿನ ಪೌಡ್ರ್ ನೋಡಿ, ಇದು ಕೂಡ ನಿಮಗೆ ಬೇಕಂದರೆ ಆನ್ಲೈನಲ್ಲಿ ಸಿಗುತ್ತೆ, ಬೇಕಾದರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗಿದ್ರೆ ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು ದಾಸವಾಳದ ಹೂವಿನ ಪೌಡ್ರ್ ಕೂಡ ನೋಡಿ ಎಷ್ಟೆಲ್ಲ ಉಪಯುಕ್ತ ಅನ್ಬೋದ್ರೆ ನಮ್ಮ ತಲೆಯಲ್ಲಿ ಬಿಳಿ ಕೂದಲಾಗಲಿ ನಮ್ಮ ಕೂದಲು ಗ್ರೋತ್ ಆಗ್ತಾಯಿಲ್ಲ ಅಂದರೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಆಮೇಲೆ ಇದಕ್ಕೆ ನಾನು 1 ಸ್ಪೂನಷ್ಟು ನೆಲ್ಲಿಕಾಯಿ ಮೆಹಂದಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇವೆಲ್ಲನೂ ಕೂಡ ಹಾಕೋದ್ರಿಂದ ನಮ್ಮ ಕೂದಲಿಗೆ ಒಂದು ಶಕ್ತಿಶಾಲಿ ಸ್ಟ್ರಾಂಗ್ನೆಸ್ ಸಿಗುವಂಥದ್ದು ಒಂದು ಎಣ್ಣೆ ರೆಡಿಯಾಗುತ್ತೆ. ಹಾಗಾದರೆ ನೀವು ಕೂಡ ಈ ರೀತಿ ಯೂಸ್ ಮಾಡ್ಬೋದು. ಇವಾಗ ಸ್ನೇಹಿತರೆ ನೋಡ್ತಾ ಇರ್ಬೋದು, ಹೀನಾ ಮೆಹಂದಿ ಪುಡಿ ಮತ್ತು ನೆಲ್ಲಿಕಾಯಿ ಹಾಕಿದ್ದೀನಿ, ಅದ್ರ ಜೊತೆಗೆ ದಾಸವಾಳದ ಹೂವಿನ ಪುಡಿ ಹಾಕಿದ್ದೀನಿ, ಆಮೇಲೆ ಕರಿಬೇವಿನ ಪುಡಿ, ಇವೆಲ್ಲ ಕೂಡ ಹಾಕ್ತೀವಲ್ವ ನಾವು. ಹಾಗೆ ಎಣ್ಣೆ ಮಸಾಜ್ ಕೊಡೋ ಬದಲಾಗಿ ಈ ಥರ ನೀವು ಎಲ್ಲನೂ ಕೂಡ ಹಾಕ್ಕೊಂಡು ನೀವು ತಲೆಗೆ ವಾರದಲ್ಲಿ ಒಂದು 4 ಸರ್ತಿ ಹಚ್ತಾ ಬಂದರೆ ನೀವು ತಿಂಗಳದಲ್ಲಿ ನಿಮ್ಮ ಕೂದಲು ಬಿಳಿ ಕೂದಲು ಚೇಂಜಾಗಿ ಕಪ್ಪು ಕೂದಲಿಗೆ ಆಗುತ್ತೆ ನೋಡಿ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು.
ಇವಾಗ ಇವೆಲ್ಲ ಕೂಡ ಹಾಕ್ಕೊಂಡು ನಾವೇನು ಮಾಡಬೇಕಾಗುತ್ತೆ ಅಂದರೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಹೇರ್ ಪ್ಯಾಕ್ ಯಾವ ರೀತಿ ಆಗುತ್ತಲ್ವ ಅದೇ ರೀತಿ ಇದು ಕೂಡ ರೆಡಿ ಆಗುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇರುವಂಥದ್ದು. ಹಾಗೆ ನೋಡ್ಬೋದು, ನೀವು ಕೈಯಿಂದ ಮಸಾಜ್ ಮಾಡ್ತಿರಲ್ಲ, ನಿಮ್ಮ ಕೈಗಳಿಗೂ ಕೂಡ ಚೆನ್ನಾಗಿ ಕಲರ್ ಕೂತ್ಕೊಳ್ಳುತ್ತೆ ಅದು, ಆ ರೀತಿ ಇರುವಂಥದ್ದು. ಹಾಗೆ ನಿಮ್ಮ ಕೂದಲಿಗೂ ಕೂಡ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ ಇಷ್ಟು ಕಲರ್ ಬಂದಿರುವಂಥದ್ದು. ಹಾಗೆ ನ್ಯಾಚುರಲ್ ಆಗಿರುವಂಥದ್ದಲ್ಲ ಸ್ನೇಹಿತರೆ, ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇ ಮಾಡುವಂಥ ಇವತ್ತಿನ ಹೇರ್ ಪ್ಯಾಕ್ ಅನ್ಬೋದು. ಹಾಗೆ ನೋಡಿ, ನೀವಿದು ಹಚ್ಕೊಂಡ ತಕ್ಷಣ ತಲೆ ವಾಶ್ ಮಾಡಬಾರ್ದು. 1 ಗಂಟೆ 2 ಗಂಟೆಗಳ ಕಾಲ ಬಿಟ್ಕೋಬೋದು. ಇಲ್ಲಾಂದರೆ ರಾತ್ರಿ ಹೊತ್ತಿಗೆ ಹಚ್ಕೊಂಡು ಬೆಳಗ್ಗೆ ಹೊತ್ತಿಗೂ ಕೂಡ ನೀವು ಸ್ನಾನ ಮಾಡ್ಬೋದು. ಸ್ನಾನ ಮಾಡುವಾಗ ಶಾಂಪೂ, ಕೆಮಿಕಲ್ ಇರುವಂಥದ್ದು ಯಾವುದೇ ಸೋಪುಗಳು ಬಳಸಬಾರ್ದು. ಈ ರೀತಿ ಬಳಸೋದ್ರಿಂದ ನಮ್ಮ ತಲೆಯಲ್ಲಿ ಇರುವಂಥದ್ದು ಕಲರ್ ಚೆನ್ನಾಗಿ ಕೂತ್ಕೊಳ್ಳೋದು ಕೂಡ ಇಲ್ಲ, ನಮ್ಮ ಕೂದಲಿಗೂ ಕೂಡ ರಿಸಲ್ಟ್ ಕೊಡೋದಿಲ್ಲ. ಹಾಗಾಗಿ ಇವೆಲ್ಲನೂ ಕೂಡ ಸ್ವಲ್ಪ ಕೇರ್ ತಗೊಂಡು ನೀವು ಯೂಸ್ ಮಾಡಬೇಕು. ನೋಡಿ, 15 ದಿವಸವರೆಗೂ ಕೂಡ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಖಂಡಿತವಾಗಿ. ನೋಡಿ, ನನ್ನ ಕೈಯಲ್ಲಿ ಎದ್ದುತ್ತಾ ಇರುವಂಥದ್ದು, ಕೈ ಬೆರಳು ಎದ್ದಿದ್ರೆ ಸಾಕು, ನಮ್ಮ ಕೈ ಬೆರಳು ಎಷ್ಟು ಕೆಂಪು ಕಲರ್ ಹಾಗೆ ಕಪ್ಪು ಕಲರ್ ಕೂಡ ಬರ್ತಾ ಇರುವಂಥದ್ದು. ಹಾಗಾದರೆ ನಮ್ಮ ಕೂದಲಿಗೂ ಕೂಡ ಒಳ್ಳೆ ಕಲರ್ ಬೇಕಲ್ವ? ಹಾಗೆ ಬಿಳಿ ಕೂದಲು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗೆ ನಾವು ಯಾವುದೇ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕು ಕೂಡ ಬಳಸ್ತಾ ಇರ್ತೀವಿ, ಅದು ಕೂಡ ಬಿಟ್ಬಿಡ್ತೀವಿ ಈ ಥರ ಇರುವಂಥದ್ದು ಯೂಸ್ ಮಾಡ್ತಾ ಹೋದರೆ. ಹಾಗಿದ್ರೆ ಸ್ನೇಹಿತರೆ, ಯಾಕೆ ತಡ ಮಾಡ್ತೀರಾ? ನಿಮ್ಮ ಮನೆಯಲ್ಲಿರುವಂಥದ್ದು ಕೂಡ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಇಲ್ಲ ಅಂದರೆ ಕೂಡ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ ತೊಗೊಂಡ್ಬಿಡಿ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ ಕೂಡ.
ಅದ್ರ ಮೇಲೆ ನೀವು ಯಾವಾಗ ಬೇಕಾವಾಗ ಯೂಸ್ ಮಾಡ್ಬೋದು.
ಬನ್ನಿ ವೀಕ್ಷಕರೇ, ಇವತ್ತು ನಿಮಗಾಗಿ ಈ ಥರ ಇರುವಂಥ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕೈಗಳೆಲ್ಲ ಕೂಡ ನಮಗೆ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಹಾಗೆ ಕೂದಲು ಕೂಡ ನಮಗೆ ನ್ಯಾಚುರಲಾಗಿ ಬಣ್ಣ ಕೊಡುತ್ತೆ.
ತುಂಬಾ ಕಡಿಮೆ ಸಮಯದಲ್ಲಿ ನಮ್ಮ ಕೂದಲು ಬೆಳವಣಿಗೆಗಾಗಲಿ, ನಮಗೂ ಕೂಡ ನಮ್ಮ ಕೂದಲು ಉದುರುವಂಥ ಸಮಸ್ಯೆಗೂ ಕೂಡ ಇದು ಒಳ್ಳೆಯ ರೆಮಿಡಿ ಅನ್ಬೋದು, ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು.
ಹಾಗಾದರೆ ಸ್ನೇಹಿತರೆ, ತಡ ಮಾಡದೆ ಇವತ್ತಿನ ವಿಡಿಯೋ ನೀವು ಕೂಡ ನಿಮ್ಮ ತಲೆಗೆ ಅಪ್ಲೈ ಮಾಡಿಕೊಂಡು ನೋಡ್ಬೋದು. ಇದ್ದರೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.
ಹಾಗಾಗಿ ನೀವು ಕೂಡ ಈ ಥರ ಟ್ರೈ ಮಾಡ್ಬೋದು.
ಹಾಗೆ ನಮ್ಮ ವಿಡಿಯೋ ಕೂಡ ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ.
ನೋಡಿ ಎಷ್ಟು ಚೆನ್ನಾಗಿ ನಿಮ್ಮ ಕೂದಲಿಗೆ ಈ ಥರ ನೀವು ಯೂಸ್ ಮಾಡ್ಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು ಶೈನಿ ಶೈನಿಯಾಗಿ ಈ ಥರ ನಮ್ಮ ಕೂದಲು ಕೂಡ ಶೈನಿ ಶೈನಿಯಾಗಿ ಕಾಣಿಸೋದಕ್ಕೆ ರೆಡಿ ಆಗುವಂಥ ಹೇರ್ ಪ್ಯಾಕ್
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಅವರೆಲ್ಲ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನೋಡಿ, ನನ್ನ ಕೈಗಳು ಕೂಡ ಎಷ್ಟು ಕೆಂಪು ಬಣ್ಣಕ್ಕೆ ತಿರುಗ್ತಾ ಇರೋದು. ಅದರಲ್ಲಿ ಹೀನಾ ಮೆಹಂದಿ ಪುಡಿ ಹಾಕಿರ್ತೀವಿ, ದಾಸವಾಳದ ಪುಡಿ ಹಾಕಿರ್ತೀವಲ್ವ, ಇದರಿಂದ ಕೂಡ ನಮ್ಮ ಕೂದಲಿಗೆ ಒಂದು ನ್ಯಾಚುರಲ್ ಆಗಿ ಕಲರ್ ಕೊಡುವಂಥದ್ದು.
ಇಷ್ಟು ನಮಗೆ ಒಳ್ಳೆಯ ರಿಸಲ್ಟ್ ಕೊಡುವಂಥ ಹೇರ್ ಪ್ಯಾಕು ಖಂಡಿತವಾಗಿ ಟ್ರೈ ಮಾಡ್ಬೋದು. ಹಾಗಾಗಿ ನೀವು ಕೂಡ ಖಂಡಿತವಾಗಿ ನೋಡೋರಿದ್ರೆ ಬನ್ನಿ ವೀಕ್ಷಕರೇ, ತೋರಿಸ್ಕೊಡ್ತೀನಿ.
ಹಾಗಿದ್ರೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. ಇವತ್ತು ಸ್ನೇಹಿತರೆ, ಬಿಳಿ ಕೂದಲ ಸಮಸ್ಯೆಗಾಗಿ ತುಂಬಾ ಯೂಸ್ಫುಲ್ ಆಗುವಂಥದ್ದು ಒಂದು ಟಿಪ್ಸ್ ಕೊಡ್ತೀನಿ. ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಇದ್ದರೆ ಖಂಡಿತವಾಗಿ ಟ್ರೈ ಮಾಡಿ. ಯಾರೆಲ್ಲ ಹೊಸದಾಗಿರೋರು ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟವರು ಖಂಡಿತವಾಗಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ರೀತಿ ನೀವು ಕೂಡ ಯೂಸ್ ಮಾಡಿ ನೋಡಿದ್ರೆ ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಮತ್ತೆ ಮತ್ತೆ ಬರೋದಿಲ್ಲ. ಹಾಗೆ ಮಕ್ಕಳಿಗೂ ಕೂಡ ಯೂಸ್ ಮಾಡುವಂಥದ್ದೇ ಅನ್ಬೋದು. ಹಾಗಾದರೆ ಸ್ನೇಹಿತರೆ, ಯಾಕೆ ತಡ ಮಾಡೋದು? ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡ್ತಾ ಇದ್ದರೆ ಯಾವ ರೀತಿ ನಮ್ಮ ಬಿಳಿ ಕೂದಲಿಗೆ ಸಮಸ್ಯೆ ಇದ್ದಾಗ ನಾವು ಏನೆಲ್ಲ ಯೂಸ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ಯಾವ ರೀತಿ ಮಾಡುವಂಥದ್ದು ಅಂತ ತೋರಿಸ್ಕೊಂಡು ಬರ್ತೀನಿ. ಇವಾಗ ಸ್ನೇಹಿತರೆ, ಒಂದು ಸ್ಟೋವ್ ಮೇಲೆ ಒಂದು ರೀತಿ ನಾನು ಒಂದು ಕಡೆ ಅನ್ಬೋದು ಸಣ್ಣ ಬಿಸಿಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಾಗ ನಾವು ತಲೆಗೆ ಯಾವಾಗಲೂ ಕೂಡ ಕೊಬ್ಬರಿ ಎಣ್ಣೆ ಹಚ್ತಾನೆ ಇರ್ತೀವಿ.
ಹಚ್ಚೋಕ್ಕಿಂತ ಮುಂಚೆ ಇವತ್ತಿನ ತೋರಿಸಿರುವಂಥ ವಿಡಿಯೋದಲ್ಲಿ ನೀವು ಕೂಡ ನೋಡಿ ಹೋದರೆ ಸಾಕು, ನಿಮಗೂ ಕೂಡ ಇದೇ ಥರವಾಗಿ ಹಚ್ಚೋದಕ್ಕೆ ಇಷ್ಟ ಆಗುತ್ತೆ. ಯಾಕಂದರೆ ಈ ಥರ ಕೂಡ ನಾವು ಕೂದಲಿಗೆ ಹಚ್ಚೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ, ನಮ್ಮ ಕೂದಲು ಬಿಳಿ ಕೂದಲು ಆಗದೇ ರೀತಿ ನೋಡ್ಕೋತೆ. ಹಾಗೆ ನೋಡಿ, ಮಕ್ಕಳ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿರುವಂಥದ್ದು. ಅವ್ರಿಗೆ ಏನು ಹಚ್ಚಬೇಕು ಏನು ಬಿಡಬೇಕಂತ ಯೋಚನೆ ಮಾಡ್ತಿರ್ತೀವಿ. ಆವಾಗ ನಾವು ಕೆಮಿಕಲ್ ಇರುವಂಥದ್ದು ಕೂಡ ಯೂಸ್ ಮಾಡೋದಕ್ಕೆ ಬರೋಲ್ಲ. ಹಾಗಾದರೆ ಈ ಥರವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾನು ಬಿಸಿ ಮಾಡಿದ್ದೀನಿ ಅಷ್ಟೇ. ನೋಡಿ, ಜಾಸ್ತಿ ಹೊತ್ತು ಕೂಡ ಇದು ಎಣ್ಣೆ ಕುದಿಸ್ಬಾರ್ದು, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಸ್ವಲ್ಪ ಬಿಸಿ ಮಾಡ್ತೀವಿ ಅಂದರೆ ಏನಾಗುತ್ತೆ ಅಂದರೆ, ಕೊಬ್ಬರಿ ಎಣ್ಣೆ ನಮಗೆ ಫಿಲ್ಟರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಅಲ್ವಾ, ಹಾಗೆ ಸ್ವಲ್ಪ ಬಿಸಿ ಮಾಡಿ ನಾವು ಯಾವ ರೀತಿ ಇದಕ್ಕೆ ಏನೆಲ್ಲ ಮಿಕ್ಸ್ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ಒಂದು ಸಣ್ಣದೊಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಇವಾಗ ಬಿಸಿ ಮಾಡಿರುವಂಥದ್ದು ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇರುವಂಥದ್ದು. ನೋಡಿ, ನಮ್ಮ ಮಕ್ಕಳ ತಲೆಗೆ ಕೂದಲು ಜಾಸ್ತಿ ಇದೆಯಾ ಕಡಿಮೆ ಇದೆ ಅಂತ ನೋಡಿಕೊಂಡು ನೀವು ಫ್ರೆಶ್ಶಾಗಿ ಮಾಡ್ಕೋಬೇಕಾಗತ್ತೆ ಎಣ್ಣೆ. ಯಾಕಂದರೆ ಮತ್ತೆ ಒಮ್ಮೆ ಮಾಡಿ ಇಟ್ಕೊಂಡ್ರೂ ಕೂಡ ನಮಗೆ ಯೂಸ್ ಆಗೋಲ್ಲ. ಅದು ಫ್ರೆಶ್ ಫ್ರೆಶ್ಶಾಗಿ ನಾವು ಈ ರೀತಿ ಮಾಡಿ ನಾವು ತಲೆಗೆ ಅಪ್ಲೈ ಮಾಡಬೇಕು. ಇವಾಗ ಉಗುರು ಬೆಚ್ಚಗಾಗಿರುವಂಥ ಎಣ್ಣೆ ಅಲ್ವಾ, ಈ ಎಣ್ಣೆಗೆ ಏನೆಲ್ಲ ಸೇರಿಸ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಿದ್ದರೆ ಸ್ನೇಹಿತರೆ, ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಕೊಂಡು ಹೋಗಿ. ಇವಾಗ ಇದು ಎಣ್ಣೆ ಬಿಸಿ ಬಿಸಿ ಇರುವಾಗಲೇ ನಾನು ಅದಕ್ಕೆ ಏನು ಸೇರಿಸ್ತೀನಿ ಅಂದರೆ ಸ್ನೇಹಿತರೆ, ನಾನು ಇವಾಗ ನೋಡಿ ಅದಕ್ಕೆ ಫಸ್ಟಿಗೆ ಸೇರಿಸುವಂಥದ್ದು ಏನಪ್ಪ ಅಂದರೆ ದಾಸವಾಳದ ಹೂವಿನ ಗಿಡದಲ್ಲಿರುವಂಥದ್ದು ಪೌಡ್ರ್. ನೋಡಿ, ದಾಸವಾಳದ ಹೂವು ಒಣಗಿಸ್ಕೊಂಡು ತೊಗೊಂಡಿರೋಂಥದ್ದು ಪೌಡರು. ಈ ಪೌಡ್ರನ್ನು ನೀವು ಮನೆಯಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ಬೇಕಂದರೆ ನಿಮಗೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಆರ್ಡ್ರ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗಿದ್ರೆ ನೋಡಿ, ದಾಸವಾಳದ ಹೂವಿನ ಗಿಡದಲ್ಲಿರುವಂಥದ್ದು ಪೌಡ್ರ್ ಆನ್ಲೈನಲ್ಲಿ ತುಂಬಾ ಸಿಗುತ್ತೆ. ನಿಮಗೆ ಬೇಕಂದರೆ ಹೇಳಿ, ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ನೋಡಿ, ಒಂದು ಸೆಕೆಂಡ್ ಕೂಡ ಆಗಿಲ್ಲ, ಹಾಕಿದ ತಕ್ಷಣ ನಮಗೆ ಎಣ್ಣೆಯಲ್ಲಿ ಯಾವ ಥರವಾಗಿ ಕಲರ್ ಬಿಡ್ತಾ ಇರುವಂಥದ್ದು ಕೂಡ ನೀವು ನೋಡ್ಬೋದು. ದಾಸವಾಳದಿಂದ ನಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಬಿಳಿ ಕೂದಲು ಆಗದೇ ರೀತಿ ಕೂಡ ನಮಗೆ ಕೆಲಸ ಮಾಡುತ್ತೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಹೀನಾ ಮೆಹಂದಿ ಪುಡಿ ಕೂಡ ಹಾಕಬೇಕು. ನಾನು ಇವಾಗ ಒಂದೇ ಒಂದು ಸ್ಪೂನಷ್ಟು ಎಲ್ಲನೂ ಕೂಡ ಸರಿ ಸಮಾನ ಪ್ರಮಾಣದಲ್ಲೇ ತಗೋಬೇಕು. ಇವಾಗ ನೋಡಿ, ಒಂದು ಸ್ಪೂನಷ್ಟು ಹೀನಾ ಮೆಹಂದಿ ಪುಡಿ ಕೂಡ ತೊಗೊಂಡಿದ್ದೀನಿ. ದಾಸವಾಳದ ಹೂವಿನ ಗಿಡದಲ್ಲಿರುವಂಥದ್ದು ಪುಡಿ ಮಾಡಿಕೊಂಡು ಕೂಡ ನೀವು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಆನ್ಲೈನಲ್ಲಿ ಸಿಗುವಂಥದ್ದು ಇದು ಕೂಡ ನಿಮಗೆಲ್ಲನೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಕೆಳಗಡೆ ಹೋಗಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಏನು ಜಾಸ್ತಿ ದುಡ್ಡು ಕೂಡ ಇಲ್ಲ, ಕಡಿಮೆ ದುಡ್ಡಲ್ಲಿ ಸಿಗುವಂಥದ್ದೇ. ನಾವು ಯೂಸ್ ಮಾಡೋಕ್ಕೆ ತುಂಬ ದಿನಗಳ ಕಾಲ ಕೂಡ ಹೋಗುತ್ತೆ. ಇವಾಗ ನೋಡಿ, ಇವೆರಡೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ಎಣ್ಣೆ ಕಲರ್ ಯಾವ ರೀತಿಯಾಗಿರುವಂಥದ್ದು ನೋಡ್ಬೋದು. ನೀವು ಈ ಥರ ಎಣ್ಣೆ ರೆಡಿ ಮಾಡಿ ನಿಮ್ಮ ತಲೆಗೆ ಕೂದಲಿಗೆ ರಾತ್ರಿ ಹೊತ್ತಿಗೆ ಮಲಗೋಕ್ಕಿಂತ ಮುಂಚೆ ಅಪ್ಲೈ ಮಾಡಬೇಕಾಗತ್ತೆ. ಇವಾಗ ಇದು ಅಪ್ಲೈ ಮಾಡಿಕೊಂಡು ನೀವು ಒಂದು ಬೆಳಗ್ಗೆ ಹೊತ್ತಿಗೂ ಕೂಡ ಬಿಟ್ಕೊಂಡು ಸ್ನಾನ ಮಾಡಬೇಕು. ಇವಾಗ ಒಂದು ನೋಡಿ, ನಾನು ಫಸ್ಟಿಗೆ ಕೂಡ ಈ ರೀತಿ ಆಯಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನಾನು ದಿನಾಲೂ ಯೂಸ್ ಮಾಡ್ತಾ ಇರ್ತೀನಿ, ವಾರದಲ್ಲಿ ಒಂದು 2-3 ಸರ್ತಿ.
ಬೇಕಾದಾಗ ಬೇಕಾದಾಗ ರೀತಿ ತೊಗೊಂಡು ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ತೀನಿ. ನಾನು ಇವತ್ತು ಕೂಡ ಯೂಸ್ ಮಾಡಿದ್ದೀನಿ. ಹಾಗೆ ಉಳಿದಿರುವಂಥ ಸ್ವಲ್ಪ ಎಣ್ಣೆ ತೋರಿಸಿರುವಂಥದ್ದು. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿರುವಂಥದ್ದು ಈ ಹೇರ್ ಆಯಿಲ್ ಅನ್ಬೋದು. ಖಂಡಿತವಾಗಿ ಟ್ರೈ ಮಾಡಿ. ಈ ಥರ ಇರುವಂಥ ಹೇರ್ ಆಯಿಲ್ ರಿಸಲ್ಟ್ ತುಂಬಾ ಸಿಗುತ್ತೆ ನಿಮಗೂ ಕೂಡ. ಹಾಗಿದ್ರೆ ಮತ್ತೆ ಟ್ರೈ ಮಾಡಿ ಸ್ನೇಹಿತರೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗಿದ್ರೆ ಯಾರಿಗೆಲ್ಲ ಸಮಸ್ಯೆ ಇದೆ ಅಲ್ವಾ, ಅವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ. ಒಂದೇ ವಾರದಲ್ಲಿ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಖಂಡಿತವಾಗಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.